ನಿನ್ನ ಫೋನ್ ನಂಬರ್ ಕೊಟ್ಟ ಬರ್ತೈತಿ ಪುಣ್ಯ.
Get low when the whistle go.
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಕೊಂಡ್ ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ತೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಎಲ್ಲ ಗೌನು ಅಲ್ಲ, ಉಟ್ಟ ಬಟ್ಟೆ ಎಲ್ಲ ಏನೈತೆ, ನೀವು ನೋಡೋದ್ರಾಗೆ ಎಲ್ಲ ಐತೆ, ನಿಮ್ಮ ಬುದ್ಧಿ ಎಲ್ಲ ಹೂ ಅಂತೀಯ ಮಾಮ, ಹೂ ಅಂತೀಯ ಮಾಮ.
ಬಂಗಾರಿ ಯಾರೇ ನೀ ಬುಲ್ಬುಲ್, ಸಿಂಗಾರಿ ಯಾರೇ ನೀ ಬುಲ್ಬುಲ್, ಬಂಗಾರಿ.
ನಡುವೂರಾಗ ಕಡದರ ಕಡಲಿ ತರತನ ಬಿಡೋದಿಲ್ಲ, ಬಿಟ್ಟರ ಜಾತಿ ಮಗಳಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರಂಜಿಕಿ ನನಗಿಲ್ಲ.
ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನಲ್ಲ, ತಿಳಿದಂಗ ಹಗರೆಲ್ಲ, ನಾ ತಿಳಿದಂಗ ಹಗರೆಲ್ಲ.
ಬಾರಿ ಕುಣಿತೀರ ಮತ್ತೆ?
ಅವ್ರೇನು ಕುಣ್ಯಾಕ ಚಾಲು ಮಾಡ್ಸವಲ್ರ?
ಎಲ್ಲ ಬಾರಿ.
ಮಕ್ಕೊಂಡ್ರೇನ?
ಇಲ್ಲ, ತಂಡಿ ಹಿಡ್ದ ತಂಡಿ, ತಂಡಿ ಹಿಡ್ದ ತಂಡಿ.
ಮಕ್ಕೊಂಡಂಗ ಕಾಣಿಸ್ತಾರ್ರಿ ಮೂರನವ್ರ. ಏನ ಮತ್ ಏನ್ ಆವಾಜ ಬರ್ರಿ, ಸ್ವಿಚ್ ಅಪ್ ಆಗಿರೇನು?
ಇಲ್ಲ, ನೀ ಸ್ವಿಚ್ ಆಫ್ ಆಗಿದ್ದೆತ್ ನೋಡೋತಾರ.
ಅಯ್ಯಪ್ಪ, ಮಕ್ಕೊಂಡ್ ಬಿಟ್ಟಾರ ಇವರು, ಮಕ್ಕೊಂಡ್ ಬಿಟ್ಟಾರ, ಮಕ್ಕೊಂಡ್ ಬಿಟ್ಟಾರ ಇವರು, ಮಕ್ಕೊಂಡ್ ಬಿಟ್ಟಾರ. ಮೂಡಪ್ ಮಾಡ್ಯಾರ ನಂಗ, ಮೂಡಪ್ ಮಾಡ್ಯಾರ, ಮೂಡಪ್ ಮಾಡ್ಯಾರ ನಂಗು, ಮೂಡಪ್ ಮಾಡ್ಯಾರ.
ಏ ಹುಡ್ಗಿ ಹಿಂಗ್ಯಾಕ ಮಾಡ್ತಿದ್ದಿ ಮಕ, ಏ ಹುಡ್ಗಿ ಹಿಂಗ್ಯಾಕ.
ಏಟ್ರ ಜಿಗರಾಡಕತ್ತಿಯಪ್ಪ ಇಟ್ಟಾದಿ?
ಏ ಮತ್ತ ರೊಟ್ಟಿ ಉಳ್ಳಾಗಡ್ಡಿ ತಿಂದು ಬಾಡಿ ಅದ, ಮತ್ತೆ ಜಿಗಲೆ ಆಡಿದ್ರೆ ಹೆಂಗ?
ಏನ ಚಪಾತಿ ತಿಂದಾಕದೀನಿ.
ನಡಿ ಮತ್ತೆ ಹಂಗಾದ್ರ ಬೋರಿ ಖದ್ದ್ಯಾಗ ನಡಿ.
ಏನೋ ನಮ್ಮ ಏ ನೀನು ಮಹಾರಾಷ್ಟ್ರ ಹೋದೇನ?
ಏನ ಬರಗೆಟ್ಟಿರಿ?
ಯಾಕೆ ನಾನು ಕರ್ನಾಟಕ ಹೋಗಿ ರೂಢಿ ಬಿದ್ದತಿ?
ಏ MH ಪಾಸಿಗಿದ್ರೆ ನಡೀತದ್ರ ಹಂಗೆ
ನೀ ಯಾರು ಮಹಾರಾಷ್ಟ್ರ ಏನ? ಮಹಾರಾಷ್ಟ್ರವನ?
ಇಲ್ಲ ನಡಿ ಮತ್ತೆ ಬಾರಿಸ್ತೀನಿ.
ಅಯ್ಯ ಇಲ್ಲಿ ಕೇಳ. ಸಿಟಿ ವಾಜಲಿ ಗಾಡಿ ಸೂಟಲಿ ಅನ್ನ ಪದರ್ ಗೆಲರ್ವರ ಪುರಿದರ ದಪ್ಪುನ್ನ ದಾಂಡಾದರ ಪುರಿದರ ದಪ್ಪುನ್ನ ದಾಂಡಾದರ ಪುರಿದರ ದಪ್ಪುನ್ನ ದಾಂಡಾದರ ಪುರಿದರ ದಪ್ಪುನ್ನ ದಾಂಡಾದರ.
ಕಮಾವ ಜಾಯ್ಲ ಉಸಿರು ಜಾಯ್ಲ
ನೀನ ಸಿಗ್ತಿ ಅಂತ ಇನ್ನು ಮದ್ವಿ ಆಗಿಲ್ಲ, 108 ಹುಡುಗರ ಫೋಟೋ ಬಿಟ್ಟು ನೋಡಾಕ್ ಹೋಗಿಲ್ಲ, ನಿನ್ನ ಬಿಟ್ಟ ಯಾವನಿಗೂ ಎದೆಗೆ ಜಾಗಿಲ್ಲ, ಕಣ್ಣು ಮುಚ್ಚಿ ಮದ್ವಿಯಾಗೋ ನನಗೆ ಯಾರೋಗಿಲ್ಲ, ಸಾಯುತನ್ನ ಸಾಕ್ತಿನ ಬಾರೋ ಮಾವಯ್ಯ, ನಾ ಸಾಯುತನ್ನ ಸಾಕ್ತಿನ ಬಾರೋ ಮಾವಯ್ಯ, ನೀ ಕುಂತು ತಿನ್ನಟು ದುಡಿದು ಇಟ್ಟಿನ ಮಾವಯ್ಯ ಮಾವಯ್ಯ.
ನಂದರಿಗೆ ನನ್ನೂರ ನಂಬಲೆಲ್ಲ ಹುಡುಗ್ಯಾರ, ನಂದರಿಗೆ ನನ್ನೂರ ನಂಬಲೆಲ್ಲ ಹುಡುಗ್ಯಾರ, ನಾ ಪ್ರೀತಿ ಮಾಡಿದ ಹುಡುಗಿ ವಾದಳಲ್ಲ ಬಲು ದೂರ, ನಾ ಪ್ರೀತಿ ಮಾಡಿದ ಹುಡುಗಿ ವಾದಳಲ್ಲ ಬಲು ದೂರ.
ಏನ್ರೀ ತಮ್ಮ? ಏ ಯಾರ ಹಿಂಗ್ಯಾಕ ದಾರ್ಯಾಗ? ಅಲ್ಲ ಒಂದ್ ಸೌಂಡ್ ಚೀರಾಕತ್ತಿಲ್ಲ, ಯಾರ್ ನೀನ? ಹಿಂಗ ದಾರ್ಯಾಗ ಒದ್ರಕ್ ಹೋಗಬೇಡ. ಅಲ್ಲ ಇಂಥ ಸುಡು ಸುಡು ಬಿಸಿಲ್ದಾಗ ಅಲ್ಲ ಒದರ್ಬೇಕನ್ನೋ ತಿಳಿಯಂಗಿಲ್ಲ ಏನೋ ತಮ್ಮ ನಿನಗ.
ಬಾರೋ ದೋಸ್ತ ಬಾ, ನೀ ಬರ್ತಿ ಅಂತ ತಿಳಿದಿದ್ರ ನಾ ಯಾಕಿಟ್ಟು ಗಂಟಲ್ ಹರ್ಕೊಳಂಗ ಒದರ್ತಿದ್ದ? ಹಾ, ನಾ ಒದರದ್ರ ನಿಂಗೆ ಅರ್ಥ ಆಗಿರ್ಲಿಕ್ಕಿಲ್ಲ ದೋಸ್ತ. ನಾ ಇದು ಪಬ್ಲಿಕ್ ರಸ್ತೆ ಅದ, ನಾ ಒದರಾಡ್ಕೊ ತಿರ್ಗಾಡಿದ್ರೆ ನಿನಗೆ ಎಷ್ಟು ತ್ರಾಸ ಆಗ್ತದ ಅತ್ತೀನಿ
ರೀ. ಅಲ್ರಿ
ಅಲ್ರಿ. ನೋಡಕ್ಕೆ ಸ್ಟೀಪ್ ಟಾಪ ಕಾಣಗತ್ತಿರ್ಲ, ಏನ್ ನಿಮ್ಮ ಬಾಯ ನೋಡಕ್ಕೆ ಸ್ಟೀಪ್ ಟಾಪ ಕಾಣಗತ್ತಿರ್ಲ, ನಿಮ್ದು ಬಾಯ ಇದು ಬೊಂಬಾಯ?
ರೀ ಯಜಮಾನ್ರ, ಈ ಪಬ್ಲಿಕ್ ದಾರ್ಯಾಗ ಒದರ್ಬೇಕಂದ್ರ ಪಂಚಾಯತಿ ಪರ್ಮಿಷನ್ ಬೇಕ, ತಿಳಿತೇನಾ? ನೋಡ ಯಾರ್ಯಾರು ಬರ್ತಾರೋ ಎಂತೆಂತರು ಬರ್ತಾರೋ ಗೊತ್ತೈತೇನಾ? ಅಲ್ಲ ನೋಡಾಕ ಸುಧಾರಿಸಿದ ತಳಿ ಹಂಗ ಕಾಣಿಸ್ತಿಯಲ್ಲ, ಇದ ಏನ್ರಿ ನೀವು ಹಿರಿಯರಿಗೆ ಕೊಡೋದು ಮರ್ಯಾದಿ?
ಹಾ, ನಾವು ಮುಸಾಬರಿ ಒಳಗೆ ನಾವು ಬೀಜದ ವ್ಯಾಪಾರ ಮಾಡ್ಕೋತ ಇದ್ರ, ಏ ಅಣ್ಣ ದಾರಿ ಬಿಟ್ಟು ನಿಂತು ಮಾತಾಡ್ರಿ ಅಲ್ಲಾಗತ್ತಾರಲ್ಲ, ಓ ಯಪ್ಪ ಇವ್ರು ಯಾರು, ಓ ಯಪ್ಪ ಕೂನನೇ ಸಿಗಲಾಗ್ಯಾರಲ್ಲ.
ಏನ್ ಬಾಯಿ ರೀ ನಿಮ್ಮದು? ಅಬ್ಬಾ ಅಬ್ಬಾ, ಬಾಯಿ ಆಯ್ದು ನೋಡಿದ್ರೆ ನಂಗೆ ಗತ್ತರಿಗೆ ಶುಗರ್ ಫ್ಯಾಕ್ಟ್ರಿ ನೆನಪಾಗತ್ತದ್ರಿ. ಯಾಕಂದ್ರೆ ಹೊಡಿತಲ್ರಿ ಮುಂಜಾನೆ ಮುಂಜಾನೆ ಸೈರಾನ ಬಾವ್ ಬಾವ್ ಅಂತೇಳಿ ಹಂಗಾಯ್ತು ನೋಡ್ರಿ. ಅಲ್ರಿ, ನಿಮ್ಮ ಮುಂಜಾನೆ ಎದ್ದ ಕೂಡಲೇ ಎಲ್ರಿ ಯಾರಿಗೆ ಜಗಳ ಸಿಕ್ಕದೇನಿಲ್ಲ, ನಡಿ ಆ ಕಡೆ.
ಏ ದೋಸ್ತ, ಏ ಏನಂತೈತಿ ನಿನ್ನ ಜೀವ? ಹಾ, ಯಾಕೆ ಭಾಳ ಭಾಳ ಮಾತಾಡಕತ್ತಿಯಲ್ಲ? ಏ ಛೋಡ್ ಬೇ ರಸ್ತಾ ಛೋಡ್.
ಅಲ್ರಿ, ನಮ್ಮ ಉಸಾಬರಿ ಒಳಗೆ ನಾವು ಬೀಜದ ವ್ಯಾಪಾರ ಮಾಡ್ಕೋತಿದ್ರ ಇವ್ರು ಯಾರು ಇಷ್ಟು ಟೀಪ್ ಟಾಪ್ ಆಗಿ ಬಂದು ಚೀಪ್ ಚೀಪಾಗಿ ಮಾತಾಡ್ಕತ್ತಾರಲ್ಲ, ಇವ್ರು ಬಹುಶಃ ನಮ್ಮ ಮೂರು ಚೇರ್ಮನ್ರ ಮಗನೇ ಇದ್ದಿರ್ಬೇಕು, ಅದಕ್ಕೆ ಇಟ್ಟು ಚೀಪ್ ಚೀಪಾಗಿ ಮಾತಾಡ್ಕತ್ತಾರ. ಇರ್ಲಿ, ಯಾರ ಮಗ ಇದ್ರ ನಮಗೇನದ, ಬಂದ್ರ ಬಾರಾಣಿ ಹೋದ್ರ ಚಾರಣಿ, ನಾವು ನೋಡೇ ಬಿಡಮ್ ತೋರಿ.
ಏನ್ರಿ ಸ್ವಾಮಿ, ಏನ ಒಬ್ರ ನಿಂತ್ಕೊಂಡು ಏನ ಮಾತಾಡಕತ್ತೀರಲ್ಲ, ಏನ್ ಸಮಾಚಾರ?
ಏ ಏನೂ ಇಲ್ಲ ಬಿಡ್ರಿ, ನಿಮ್ಮ ಬಗ್ಗೆನೇ ಜರ ವಿಚಾರ ಮಾಡಕತ್ತೀನಿ ನೋಡ್ರಿ. ನಾನು ಕರ್ನಾಟಕದಾಗ ಮೂಲೆ ಮೂಲೆ ಜಿಲ್ಲೆಗಳ ತಿರ್ಗಾಡ್ದ ಮಗ ಇದ್ದೀನಿ. ನಿಮ್ಮಂಥ ಬಾಯ್ ಬಡಕ್ ನನ್ನ ಮಕ್ಕಳು ಯಾರು ಸಿಕ್ಕಿಲ್ಲ, ಅದಕ್ಕೆ ನೀವು ಸಿಕ್ಕಿರಲ್ಲ, ಅದಕ್ಕೆ ಸ್ವಲ್ಪ ಗರ ಬಡ್ದಂಗೆ ನಿಂತ್ಬಿಟ್ಟೇನ್ರಿ. ಅಲ್ರಿ, ಎಟ್ಟತನ ಆಯ್ತ್ರಿ ನಾ ಮಾತಾಡ್ಕತ್ತೀನಿ, ನಿಮ್ಮದು ಬರೇ ಹಿಂದಿಂದ ತೋರ್ಸ್ಕೊತ ಮಾತಾಡ್ಕತ್ತಿರಲ್ಲ, ನಿಮ್ಮದು ಮುಂದಿಂದಿಟ್ಟು ತೋರಿಸಿ ಮಾತಾಡಿರಲ್ಲ ಮುಖ ಬರ್ತೈತಿಲ್ರಿ.
ಕುಣಿಯಾಕ ಕರ್ಕೊಂಡ್ ಬಂದಾರ ಅವ್ರು ನನಗ.
ಹಂಗಾರ
ಹೇಳ್ರಿ ತಮ್ಮವ್ರ, ಏನ
ಅಲ್ಲ,
ನಮ್ಮ ಮಾಮ ನಾಣಿ ಬರ್ತೈತ್ರಿ, ಬರ್ತೈತಿ. ಅಲ್ರಿ, ಬೀಜದ ಕಂಪ್ನಿಯವ್ರಿ, ಗೋಪಿ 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 ಅವ್ರಿ.
ಅವ್ವ ನಮ್ ಶಂಕರ್ ಭಟ್ರ ಮಗಳು. ಏ ಏ ಗಂಗಾ, ಹಿಂಗ್ಯಾಕಾಗಿದ? ಎಷ್ಟು ದಿನ ಆಯ್ತು ನೀನು ನೋಡಿ? ಅಬ್ಬಾ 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 ಅಬ್ಬಾ, ಎಷ್ಟು ಚಂದ ಕುಣಿಲಿಗತ್ತು ಹತ್ತೀನಿ. ಏ ಭಾರಿ ಆಗಿದ್ ಬಿಡು. ನನ್ನಂಗೆ ಸಡ್ಕಲ್ ಕಡ್ಡಿ ಆಗ್ಯಾಳ. ಆ ಇಲ್ ಬಿಡ್ರಿ, ಯಾವ್ದು ರೋಗಿನ ಹತ್ತಿದ ಎಟ್ ಸ್ವರ್ಗಿದಿಲ್ಲ, ಭಾಳ ದಿನ ಆಯ್ತು ನಿಂಗೆ ನೋಡ್ನ.
ಅಯ್ಯ ದಪ್ಪಾಗಿ ನೋಡ,
ಎಲ್ಲಿ ದಪ್ಪಾಗಿದೆ? ನನ್ನಂಗೆ ಇದ್ದ ಸ್ವಾಟ.
ದಪ್ಪ ಕಾಣ್ಬೇಕಂತ ಹಾಕೊಂಡ್ ಬಂದಿನ ಇದು.
ಬಾ ಬೋರಿ ಕದ್ದೆ ದಪ್ಪೆ ಮಾಡ್ಬಿಡ್ತೀನಿ ಒಂದು.
ಅಲ್ಲ, ನನ್ನ ವಿಷಯ ಹೋಗ್ಲಿ ಬಿಡ, ಇದೇನ ನೀ ಏನಿದು, ಏನಿವು ಬೀಜದ ವ್ಯಾಪಾರ ಶುರು ಮಾಡಿಬಿಟ್ಟಿಯಲ್ಲ?
ಇವ ಇವ್ದೊಂದು ದೊಡ್ಡ ಕತೆ ಐತಿ ಬಿಡು. ಆ ಗಂಗಾ, ನಮ್ಮ ಅವ್ಗ ನಮ್ಮ ಅಪ್ಪಗೆ ನಾವು ಒಬ್ಬನೇ ಚಿನ್ನದಂತ ಮಗ.
ಹೇಳ ಹೇಳ, ಏನೈತಿ ಹೇಳ.
ಕಂಡಪಡಿ ಸಾಲಿ ಕಲ್ತೀನಿ, ಒಂದು ನೌಕರಿ ಸಿಗ್ಲಿಲ್ಲ. ಅದಕ್ಕೆ ಅಬ್ಜಾಪುರ ಬಟ್ಟೆ ಅಂಗಡಿ, ಚವಣನ ಬಟ್ಟೆ ಅಂಗಡಿ ದಂದಿಗೆ ಹೋದ. ಅಲ್ಲಿ ಹೋಗತನ ಒಂದು ಹೆಣ್ಮಗಳು ಸೀರೆ ತೋಲಕ್ ಬಂದಳು ಗಂಗಾ. ಸೀರೆ ತೋಲಕ್ ಬಂದಳು. ಆ ಸೀರೆ ಒಂದೇ ಒಂದು ತೂತಾಯ್ತಂದ್ರ ತಮ್ಮ, ನಿನ್ನ ಸೀರೆ ತಂದು ನೀನು ಮಾರಿ ಮ್ಯಾಗೆ ಹೋಗ್ತೀನಿ ನೋಡಂದಳು.
ಹೌದೇನಾ?
ಅದಕ್ಕೆ ಆ ಹೆಣ್ಮಗಳಿಗಂದ, ನೋಡ ನಿನ್ ತೂತಾರೆ ಅಂತದ ತೋರ್ಸು, ಈ ಸೀರೆನೇ ಫ್ರೀ ಬಿಡ್ತೀನಿ ಅಂದ. ಅದಕ್ಕೆ ಆ ಹೆಣ್ಮಗಳಿಗೆ ಏನ್ ತಿಳಿತು ಗೊತ್ತಿಲ್ರಪ್ಪ, ಹೊಡೆದು ಚಪ್ ಚಪ್ಪಲಿ ಚಪ್ ಚಪ್ಪಲಿ ಹೊಡೆದಳು. ಆಕಿನ್ ನೋಡು ಊರವ್ರು ಎಲ್ಲ ಹೊಡೆದು ಮೆಟ್ಲು ಹೊಡೆದು ಅಂಗಡಿ ಅಂದ್ ಹೊರಗೆ ಹಾಕ್ಬಿಟ್ರು.
ಹಾ
ಅಲ್ಲಿಗೆ ಬಂದು ಸೀದಾ ನಮ್ಮ ಊರ ನಿತ್ತ.
ಇರ್ಲ ನಿಂದ್ರ, ನೀ ಮೈ ಚೇಂಜ್ ಮಾಡಕ್ ಹೋಗ್ಬೇಡ, ಚೇಂಜ್ ಮಾಡ ಅಲ್ಲಿ ನಿಂತ ಹೇಳು.
ಇಲ್ಲ ಹಾ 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 ಇಲ್ಲ, ಅಲ್ಲಿ ಹ್ಯಾಂಗ ಹೊಡ್ಕೋತ ಬಂದಿನ ಅಂದ್ರೆ ತೋರ್ಸದ.
ಎಲ್ಲ ಕರೆಂಟ್ ಚಾರ್ಜ್ ಅಲ್ಲಿ ಹೊಡೆದ ಇಲ್ಲಿ ಬರ್ತಾನೆ, ಇಲ್ಲಿ ಹೋದ್ರ ಅಲ್ಲಿ ಬರ್ತಾನೆ.
ಹಾ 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 ಬರ್ಬೇಕಾಗ್ತದ ಮತ್ತ, ನೀ ಹಂಗೆ ಮಾಡಕತ್ತಿದಿ. ಹಾ ಇರ್ಲಿ, ಅಲ್ಲಿದ್ ಬರತನ ಇಲ್ಲಿ ನಮ್ಮ ಊರ್ ಸಂಕ್ರಮಣ ಜಾತ್ರೆಗೆ ಎಲ್ಲ ಹುಡುಗರು ಸೇರಿ ನಾಟಕ ರೆಡಿ ಮಾಡ್ರ ಗಂಗಾ.
ಹೌದೇನಾ? ಹೌದಿನು, ನಮ್ಮ ಊರಾಗ ಐತಿ ಬರ್ಬೇಕ.
ಆ ನಾಟಕದಾಗ ನಮ್ಮ ಮಡು ಮಾಸ್ತರ, ಗೋಪಿ ನೀವೊಂದು ಹಾಸ್ಯ ಪಾತ್ರ ಮಾಡು ಅಂದ.
ಹಾ
ಹ್ಞೂ ರೀ ಮಾಮಾರ ಮಾಡ್ತೀನಿ ಅಂದ.
ನಂಗೂ ಮಾಡಂದನ ಮಾಸ್ತರ.
ನಾ ನಾಟಕ ಮಾಡ್ತೀನಿ ಅಂತ ತಿಳಿದು ನಮ್ಮ ಬೀಗರು ಬಿದ್ರು ನಮ್ಮ ಅವ್ವ ನಮ್ಮ ಅಪ್ಪ ಎಲ್ಲಾರು ಬಂದು ಸ್ಟೇಜೇ ಮುಂದೆ ಕೂತ್ಬಿಟ್ರ. ಗಂಗಾ, ನಾಟಕದಾಗ ನನ್ನ ಪಾತ್ರ ಹೆಂಗಿತ್ತಂದ್ರ, ಸೇದೋದು ಕುಡಿಯೋದು ಹುಡುಗಿಯರು ಚುಡಾಯಿಸೋದು, ಸಿಗರೇಟ್ ಹಚ್ಚೋದು ಕುಡಿಯೋದು ಹುಡುಗಿಯರು ಚುಡಾಯಿಸೋದು, ಪ್ಯಾಚ್ ಬೆಳಗ್ಗೆ ಇದೇ ಆಯ್ತು ಗಂಗಾ.
ಹೌದೇನಾ?
ಮುಂಜಾನೆ ನಾಟಕ ಮುಗಿಸೋಂದು ಮನೆಗೆ ಹೋಗತನ ನಮ್ಮವ್ವ ಬಾಗಲ್ದಾಗ ನಿತ್ತಾಳ. ನಾ ತಿಳ್ಕೊಂಡ್ ಎಲ್ಲಿ ನನಗೆ ಆರ್ತಿನೇ ಬೆಳಗ್ತಾಳ ತಿಳ್ಕೊಂಡ. ಆಕನು ಕುಡಕ್ ನಾನು ಹಾಟೆ ಒಯ್ದ ಅಂತೇಳಿ ಮೆಟ್ಟ ಮೆಟ್ಲೆ ಹೊಡೆದಳು ಸೊಂಡಿ ಮ್ಯಾಗ. ಸೊಂಡಿ ಅನ್ನೋದು ಉಫ್ ಅಂತೇಳಿ ಊದಿ ಹೋಗ್ಬಿಟ್ನು. ನಮ್ಮ ಅಪ್ಪ ಬಂದನು, ಅವನು ದೊಡ್ಡ ಹೆಚ್ಚಿನ ಶರಣ, ರಿಟೈರ್ಮೆಂಟ್ ಆಗಿ ಮನ್ಯಾಗ ಕೂತ್ ಸುಮ್ ಕುಂದ್ರಬೇಡ್ದು. ಅವನು ಮಗನ ನಮ್ಮ ಮನೆತನ ಇಜ್ಜತೆ ತೆಗೆದು ಕುಡ್ಕೊಂಡು ಪಾಠ ಮಾಡ್ದೆ ತಿಳಿದು ಅವನು ಮೆಟ್ಟ ಮೆಟ್ಲೆ ಹೊಡೆದು ಹೊರಗೆ ಹಾಕ್ದನು. ಅದಕ್ಕೆ ಸೀದಾ ಮನೆ ಬಿಟ್ಟು ಹೊರಗೆ ಬಂದಿ ನೋಡು. ಈ ಬೀಜದ ವ್ಯಾಪಾರದಾಗ TBK company ಬೀಜಗಳು ಮಾರ್ಕೋ ತಿರ್ಗಾಡ್ಗತ್ತಿ ನೋಡು.
ಹೌದೇನಾ? ಅಲ್ಲ ಮತ್ತ ಮುಂದೇನಾತ?
ಏ ಮುಂದೇನಾಗ್ತದ, ನಾನು ಕೂಡ ಪಾಠ ಮಾಡ್ದಕ್ಕಿನ ಮನೆಯಿಂದ ಮನೆಗೆ ಇದ್ರ ಹೋದ್ರ ಎರಡು ತಾನರೇ ಹಾಕ್ತಾಳ ತಿಳ್ಕೊಂಡು ಅವ್ರ ಮನೆಗೆ ಹೋಗ್ಬಿಟ್ಟ.
ಅಯ್ಯಯ್ಯಯ್ಯ, ಅಲ್ಲ ಮತ್ತೇನಾತ ಮುಂದಪ್ಪ?
ಹೇಳೋ ತನಕ ಪೂರ್ತಿರ ಕೇಳ, ಹಿಂಗ್ಯಾಕೆ ಮಾಡಗತ್ತಿದಿ? ಅಲ್ಲ ಗಂಗಾ, ಆಕಿನ ಮನೆಗೆ ಹೋಗತನ ನನ್ನಂತವ್ರು ಆಕಿನ ಕೂಡ ಪಾಠ ಮಾಡ್ದವ್ರಲ್ಲ ಆಕಿನ ಮನೆ ಮುಂದೆ ಕ್ಯೂ ಕ್ಯೂ ಹತ್ತಿತ್ ನೋಡು.
ಹೌದೇನಾ?
ಒಂದಕ್ಕೆ ನೋಡ್ರ ಲಂಗ ತೊಳಿ, ನಮ್ಮ ಬೀಜ ಹಂಗಿಲ್ಲ, ನನ್ನ ಬೀಜ ಒಂದು ಸಾರಿ ನಿಮ್ಮ ಹೊಲಕ್ಕೆ ಬಿತ್ತಿ ನೋಡು, ಹೆಂಗ ಬರ್ತಾವ ಬೆಳಿ ನಿಮ್ಮ ಪುದು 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 ಅಂತೇಳಿ ನಿನಗೆ ಗೊತ್ತಾಗ್ತದ.
ಅಯ್ಯ ಬ್ಯಾಡಪ್ಪ ಬ್ಯಾಡ, ನಿನ್ನ ಬೀಜ ನನಗೆ ಬ್ಯಾಡ. ನಾಯನ ನನಗೆ ಟೈಮ್ ಭಾಳ ಇರ್ಲಿಲ್ಲ, ನನಗೆ ಮನೆಗೆ ಹೋಗೋದೈತಿ ಈಗ, ನಾ ಏನು ಬರ್ತೀನಿ.
ಅಲ್ಲ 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 ಅಲ್ಲ, ಹೋಗು ನಡಿ ಹೋಗು.
ಹೋಗ್ಲಿ? ವಲ್ಲಪ್ಪ, ನಾ ಒಂದು ಹೋಗದ ಹೋಗಾಕಿ, ನಾ ಹೋಗಂಗಿಲ್ಲ.
ಹೋತಿ ಹಂಗಿದ್ರೆ ಉದುರ್ಸಲ
ಮತ್ತೆ ಅಬಸ.
ಕಾರ್ತಿಕ ಶಾಂಪು ಹಚ್ಚಿ ತೊಳೆದಳ,
ಓದಿಲ್ಲ.
ಏನು ಚಂದ ನಾರ್ತವ ಕೂದಲ.
ದುದ್ನಿಯ ಹೆಣ್ಣೈಕಿ ನೆನಪಿಗೆ ಬರಾಕಿ ಗುಂಪಿನಾಗ.
ನೀ ಊರಾಗಿರ್ಲಾರ ಚಿಪ್ಪಾಡಿ ಹೇಳ ಚಿಪ್ಪಾಡಿ. ನೀ ಕೊಚ್ಚರೆ ಕೊಚ್ಚರಿ.
ಬನ್ನಿ ಬನ್ನಿ ಜನರೇ ಬನ್ನಿ.
ಕಾರ್ತಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ, ಚಂದ ನಾರ್ತವ ಕೂದಲ. ಬರ್ತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ, ಅವರ ಮನೆಯ ಬಾಗಿಲ. ಕೆಂಪಾದ ಹೆಣ್ಣಾಕಿ ನೆನಪಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ಕಾರ್ತಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ, ಚಂದ ನಾರ್ತವ ಕೂದಲ. ಬರ್ತೀನಂತ ತೆರೆದಿಡತಾಳ ಅವರ ಮನೆಯ ಬಾಗಿಲ. ನಡೆದೈತಿ ಸಣ್ಣಂಗಲೋ ಮನಸ್ಸು ಗೆದ್ದಾರೆ ಈ ಚೋರಿ, ಹೆಜ್ಜೆ ಕಟ್ಕೊಂಡು ಹೆಜ್ಜೆ ಇರ್ತಾಳ ಬೆಲ್ಲವನ್ನು ಸ್ವಾರಿ. ಬಡಿವಾಗ ಮಾಡ್ತಾಳ ಭರ್ಜರಿ, ಉಣದಾಗ ಕೊಟ್ಟ ಬಂಗಾರರಿ, ಗಂಗರ ವರ್ಣಕ್ಕೆ ಸಿಂಗರ ಏನು ಕಡಿಮೆ ಇಲ್ದಂಗ ಬೆಳಗಾಡಿ. ನೋಡಿರ ಮುದ್ದಾಡುವಂಗ ಐತಿ ಬಂಗಾರಿ ಮಾಡಿ, ನೋಡಿರ ಮುದ್ದಾಡುವಂಗ ಐತಿ ಬಂಗಾರಿ ಮಾಡಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನಾರ್ತವ ಕೂದಲ, ಚಂದ ನಾರ್ತವ ಕೂದಲ.
ಆಯ್ ತುರ್ಸುದಿಲ್ಲಪ್ಪ, ಈಗ ಒರ್ಸುದೈತಿ. ಏನು ತುರ್ಸು ಸುಮ್ ಕುದ್ರ.
ಚಿಪ್ಪಾರೆ ಚಿಪ್ಪಾರೆ.
ನಾ ಏನ್ ಬರ್ಲಿ?
ಹೋಗ್ಬಾರ.
ಟಾಟಾ
ಫೋಟೋ ಟೋಟೋ.
ಟಾಟಾ ನಿನ್ನ ಬಾಯ ಗೂಟ.
ತೋರಿಸ್ತೀನಿ ಬಾ ನಿನಗ ತ್ವಾಟ, ದ್ರಾಕ್ಷಿ ಪಡ ತ್ವಾಟ. ಛೇ ಛೇ ಛೇ, ಹೋಗೇ ಬಿಡ್ತಲ್ರಿ ಇದು ಮಾಲ.